ನಮಸ್ತೆ, welcome to YOYO T V Kannada. ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು ಒಂದು ವರ್ಷ ಆದ್ಮೇಲೆ ಸಿಎಂ ಗದ್ದುಗೆ ಗುದ್ದಾಟ ತೀವ್ರಗೊಂಡಿತು. ಹೈಕಮಾಂಡ್ ಮಧ್ಯ ಪ್ರವೇಶಿಸಿ CM Siddaramaiah ಮತ್ತು DCM DK Shivakumar ನಡುವಿನ ಶೀತಲ ಸಮರಕ್ಕೆ ಒಂದು ಬ್ರೇಕ್ ಹಾಕಿತ್ತು. ಆದ್ರೆ ಈಗ ಮತ್ತೆ ನಿಧಾನವಾಗಿ ಸಿಎಂ ಕುರ್ಚಿಗೆ ಕಾದಾಟ ಶುರುವಾಗಿದೆ. ಕಳೆದ ಕೆಲ ತಿಂಗಳಿನಿಂದ ಸದ್ದಿಲ್ಲದೆ ನಡೆದ ರಾಜಕೀಯದ ಒಳ ಒಪ್ಪಂದ ಈಗ ಬಹಿರಂಗವಾಗ್ತಾ ಇದೆ. ರಾಜ್ಯದ ಚುಕ್ಕಾಣಿ ಹಿಡಿಯಲು ಡಿಕೆಶಿ ಅವರು ನವೆಂಬರ್ ಕ್ರಾಂತಿಯ ಹೊಸ ದಾಳವನ್ನ ಉರುಳಿಸುತ್ತಿದ್ದಾರೆ. ಡಿಕೆಶಿಯನ್ನ ಶತಾಯಗತಾಯ ಸಿಎಂ ಮಾಡಲೇಬೇಕು ಎಂದು ಅವರ ಬೆಂಬಲಿಗರು ಹಠಕ್ಕೆ ಬಿದ್ದಿದ್ದಾರೆ. ಹಾಗಾದ್ರೆ ಸರ್ಕಾರ ರಚನೆಯ ವೇಳೆ ಏನ್ ಡೀಲ್ ಆಗಿತ್ತು? ಆ ಒಪ್ಪಂದದ ರಹಸ್ಯವೇನು? ಬನ್ನಿ, ಈ ಕುತೂಹಲಕಾರಿ ಮಾಹಿತಿಯ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ. ಹೌದು, ಕರ್ನಾಟಕದ ರಾಜಕೀಯದಲ್ಲಿ ಆಲ್ ಟೈಮ್ ಡ್ರಾಮಾ ನಡೆಯುತ್ತಿರುವುದು ಹೊಸದೇನೂ ಅಲ್ಲ. ಆದ್ರೆ ಈ ಸಲದ ಆಟ ಸ್ವಲ್ಪ ವಿಭಿನ್ನವಾಗಿದೆ. ಚುನಾವಣೆಯಲ್ಲಿ ಗೆದ್ದು ಸರ್ಕಾರ ಮಾಡಿದ ನಂತರ ಸಿಎಂ ಪಟ್ಟಕ್ಕಾಗಿ CM Siddaramaiah ಮತ್ತು ಡಿಕೆ ಶಿವಕುಮಾರ್ ಅವರ ನಡುವೆ ದೊಡ್ಡ ಪೈಪೋಟಿ ನಡೆದಿತ್ತು. ಆಗ ದೆಲ್ಲಿಯ ನಾಯಕರು ಹಸ್ತಕ್ಷೇಪ ಮಾಡಿ ಸಮಾಧಾನದ ಸೂತ್ರವೊಂದನ್ನ ರೂಪಿಸಿದ್ರು. ಆ ಸೂತ್ರವೇ ಅಧಿಕಾರ ಹಂಚಿಕೆ ಒಪ್ಪಂದ ಅಂತ ಹೇಳಲಾಗ್ತಿದೆ. ಆ ಒಪ್ಪಂದದ ಪ್ರಕಾರ ನವೆಂಬರ್ನಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಆಗುತ್ತೆ ಅಂತ ಡಿಕೆಶಿ ಅವರ ಆಪ್ತ ಮೂಲಗಳು ಈಗ ಹೇಳ್ತಿವೆ. ಇದು ಕೇವಲ ಮಾತಲ್ಲ, ಹೈಕಮಾಂಡ್ಗೆ ನೇರವಾಗಿ ಒತ್ತಡ ಹೇರಲು ಡಿಕೆಶಿ ಮಾಡಿರುವ ಒಂದು ದೊಡ್ಡ ರಾಜಕೀಯ ನಡೆ ಅಂತ ವಿಶ್ಲೇಷಕರು ಹೇಳ್ತಿದ್ದಾರೆ. ಆದ್ರೆ ಸದ್ಯ ಡಿಕೆಶಿ ಉರುಳಿಸಿರುವ ಈ ದಾಳದಿಂದ Congress High Command ನಿಜಕ್ಕೂ ದೊಡ್ಡ ಗೊಂದಲದಲ್ಲಿದೆ. ಯಾಕಂದ್ರೆ ದಿಲ್ಲಿಯ ನಾಯಕರಿಗೆ ಇಬ್ಬರು ಪ್ರಮುಖರೇ. ಒಂದು ಕಡೆ ಅನುಭವಿ ರಾಜಕಾರಣಿ, ಸಮರ್ಥ ಆಡಳಿತಗಾರ ಮತ್ತು ಪಕ್ಷಕ್ಕೆ ಅತಿ ಹೆಚ್ಚು ಜನಪ್ರಿಯತೆ ತಂದಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಇನ್ನೊಂದು ಕಡೆ ಪಕ್ಷದ ಸಂಘಟನೆ, ಹಣಕಾಸು ಮತ್ತು ಪ್ರಬಲ ಒಕ್ಕಲಿಗ ಸಮುದಾಯದ ಬೆಂಬಲ ಇರುವ ಡಿಕೆ ಶಿವಕುಮಾರ್. ಈ ಇಬ್ಬರಲ್ಲಿ ಯಾರ ಪರ ನಿಲ್ಬೇಕು, ಸಿಎಂ ಕುರ್ಚಿಯ ವಿಚಾರದಲ್ಲಿ ಯಾವ ನಿರ್ಧಾರವನ್ನ ತೆಗೆದುಕೊಳ್ಬೇಕು ಅಂತ ಹೈಕಮಾಂಡ್ ದೊಡ್ಡ ಇಕ್ಕಟ್ಟಿನಲ್ಲಿ ಸಿಲುಕಾಕಿಕೊಂಡಿದೆ. ಈ ಜಿಜ್ಞಾಸೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಹೆಚ್ಚಾಗೋ ಸಾಧ್ಯತೆ ಇದೆ. ಒಟ್ಟಿನಲ್ಲಿ ಸಿಎಂ ಪಟ್ಟದ ಈ ಶೀತಲ ಸಮರ ಇಷ್ಟಕ್ಕೆ ಮುಗ್ದಿಲ್ಲ ಅನ್ನೋದನ್ನ ಈ ಬೆಳವಣಿಗೆಗಳು ತೋರಿಸಿದೆ. ನವೆಂಬರ್ ತಿಂಗಳು ಕರ್ನಾಟಕ ರಾಜಕಾರಣದಲ್ಲಿ ಒಂದು ದೊಡ್ಡ ನಿರ್ಣಾಯಕ ತಿರುವು ತೆಗೆದುಕೊಳ್ಳಬಹುದು. ಈ ಅಧಿಕಾರ ಹಂಚಿಕೆ ಒಪ್ಪಂದ ನಿಜವಾಗಿಯೂ ಆಗಿದೆಯಾ ಅಥವಾ ಇದು ಕೇವಲ ರಾಜಕೀಯದ ಆಟನ? ಈ ಎಲ್ಲಾ ಪ್ರಶ್ನೆಗಳಿಗೆ ಸದ್ಯಕ್ಕೆ ಉತ್ತರ ಸಿಗೋದು ಕಷ್ಟ. ಆದ್ರೆ ಒಂದು ಮಾತ್ರ ನಿಜ, ಸಿಎಂ ಗದ್ದುಗೆ ಗುದ್ದಾಟ ಮುಂದಿನ ದಿನಗಳಲ್ಲಿ ರಾಜ್ಯ ರಾಜಕಾರಣದಲ್ಲಿ ಮತ್ತಷ್ಟು ರೋಚಕ ಬೆಳವಣಿಗೆಗಳಿಗೆ ಕಾರಣವಾಗಲಿದೆ. ಈ ಎಲ್ಲದಕ್ಕೂ ಕಾಲವೇ ಉತ್ತರ ಕೊಡಲಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.